ಈಗ ಆರು ತಿಂಗಳಿನಿಂದ
ಜೋರಾಗಿ.
ಆರು ತಿಂಗಳಿನಿಂದ ಸತತವಾಗಿ ಆ, ಅಮೀನಗಡ ಪಟ್ಟಣ ಪಂಚಾಯಿತಿಗೆ ಹೊಂದಿಕೊಂಡಂತ ಆ, ಗಾರ್ಡನ್ ಉದ್ಯಾನವನ ನಮಗ ಅವರು ಮೂವತ್ತೆರಡು ಉದ್ಯಾನವನಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಆರು ತಿಂಗಳ ಓಡಾಡಿಸಿ ನಮಗೆ ಮಾಹಿತಿ ಕೊಟ್ಟಾರ. ಇವತ್ತಿನ ದಿನ ನಾವು ಹೋಗಿ ಕೇಳಿದ್ರೆ ಗಾರ್ಡನ್ ತೋರ್ಸ್ಬರ್ರಿ ಎಲ್ಲಿದಾವ ಅಂತಂದ್ರೆ ಅವರು ತೋರಿಸುವಂತ ಮಾತೇ ಮಾತಾಡಂಗಿಲ್ಲ. ಇಲ್ರಿ, ನಮಗೆ ತೋರಿಸುವಂತ ಹಕ್ಕಿಲ್ಲ ಆ, ಅನ್ನಕತ್ತಾರ. ನಾವು ಮಾಹಿತಿ ಕೇಳ್ಕೊಂತಾನೆ ಇದೀವಿ. ಹೊಳ್ಳಿ ನಾವು ಜಿ ಪಿ ಎಸ್ ಫೋಟೋ ಕೇಳಿದ್ವಿ. ನೀವು ತೋರ್ಸಕ್ ಆಗಲಿಲ್ಲ ಅಂತಂದ್ರೆ ಜಿ ಪಿ ಎಸ್ ಫೋಟೋ ಕೊಡ್ರಿ ಸರ ಅಂತಂದ್ವಿ. ಒಂದಿನ ನಾವು ಆ ಪಟ್ಟಣ ಪಂಚಾಯಿತಿ ಆ, ಅಧಿಕಾರಿಗಳ ಕಡೆ ಹೋದ್ವಿ ನಾವು. ಸರ, ನೀವು ತೋರ್ಸಕ್ ಆಗಲಿಲ್ಲ ಅಂತಂದ್ರೆ ಜಿ ಪಿ ಎಸ್ ಫೋಟೋ ಕೊಡ್ರಿ ಅಂದ್ವಿ. ಇಲ್ರಿ, ಅವೆಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇದ್ದಾಗ ನಾವು ಆ, ಹೋಗ್ಯಾವ್ರಿ ಗಾರ್ಡನ್ನು, ನಮಗ ಆ ವಿಷಯ ಗೊತ್ತಿಲ್ಲ ಅನ್ನೋ ಮಾತು ಅವ್ರು ಹಾರಿಕೆ ಉತ್ತರ ಕೊಟ್ಟರು. ಕೊಟ್ಟರು ಕೂಡ ನಾವು ಬಿಟ್ಟಿಲ್ಲ, ಮುಂದಾದ್ರೂ ಬಿಡುದಿಲ್ಲ ನಾವು. ಈಗ ಒಂದು ಉದ್ಯಾನವನ ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ಆ, ವ್ಯವಹಾರ ಮಾಡೋಕ್ಕಾಗಲಿ, ಮತ್ತೆ ವ್ಯಾಯಾಮ ಮಾಡೋಕ್ಕಾಗಲಿ, ಆ, ಏನೋ ಮಕ್ಕಳು ಆಟ ಆಡೋಕ್ಕಾಗಲಿ, ಒಂದು ಉದ್ಯಾನವನವನ್ನ ಪ್ರತಿಯೊಂದು ಒಂದು ಎನೆ ಮಾಡಿದಂಥ ಜಾಗದೊಳಗ ಆ, ಪ್ರತಿಯೊಂದು ಆ, ಸ್- ಇದು ಏನು ಆ, ಎನೆ ಮಾಡಿದ ಸ್ಥಳದೊಳಗ ಒಂದೊಂದು ಗಾರ್ಡನ್ ಅನ್ನ ಮೀಸಲಿಟ್ಟಿರ್ತಾರ ಸರ್ಕಾರದವರು. ಆ ಗಾರ್ಡನ್ ಅನ್ನ ಇವತ್ತು ಆ, ಅಧಿಕಾರಿಗಳು ಹಾಗೂ ಆ, ಆ, ಸದಸ್ಯರು ಎಲ್ಲರೂ ಸೇರಿ ಇವತ್ತು ಆ ಗಾರ್ಡನ್ ಜಾಗವನ್ನ ಆ, ಮಾರಾಟ ಮಾಡಿ ಅವುಗಳನ್ನ ಆ, ಇವತ್ತು ಮೂವತ್ತೆರಡು ಗಾರ್ಡನ್ ನಲ್ಲಿ ಒಂದ್ ಎರಡು ಅಷ್ಟೇ ಮೂರಷ್ಟೇ ಇರ್ಬೋದು. ಆ ಒಂದು ಏನ್ ಮಾಡಕತ್ತ ಈ ಒಂದ್ ನಾಲ್ಕು ಗಾರ್ಡನ್ ನಾನು ಸುಮ್ನೆ ಹಂಗೆ ಹೇಳ್ತೀನಿ. ಈ ನಾವು ನೋಡಿ ಬಂದಂತ ಒಂದು ಈ ಸದ್ಯದಲ್ಲಿ ಆ ಹದಿನಾಲ್ಕನೇ ವಾರ್ಡ್ನಲ್ಲಿರುವ ಉರ್ದು ಶಾಲೆ ಹತ್ತಿರ ಈಗಾಗಲೇ ಬಿಲ್ಡಿಂಗ್ ಕಟ್ಟಕತ್ತಾರ. ಹಾಗೆ ಮತ್ತ ಬಣ್ಣದ ಮನೆಯ ಸ್ಕೂಲ್ ಹತ್ತಿರನೂ ಕೂಡ ಬಿಲ್ಡಿಂಗ್ ಅನ್ನ ಕಟ್ಟಕತ್ತಾರ ಈಗಾಗಲೇ. ಆ, ಮತ್ತೆ ಕೆಂಚಮ್ಮನ ಗುಡಿ ಹತ್ರ ಅಲ್ಲಿ ಕೂಡ ಒತ್ತುವರಿ ಮಾಡಿಕೊಂಡು ಆ ಪ್ಲಾಟ್ಗಳನ್ನ ಎರಡು ಮೂರು ಲಕ್ಷ ಅಮೌಂಟ್ಗೆ ಅಧಿಕಾರಿಗಳು ಹಾಗೂ ಸದಸ್ಯರು ಸೇರಿ ಆ, ಮಾರಾಟ ಮಾಡಿದ್ದಾರೆ. ಹಾಗೆ ವಾಟರ್ ಟ್ಯಾಂಕ್ ಹತ್ರನೂ ಕೂಡ ಇದೇ ಇದೇ ತರ ಆಗಿ ಆ, ಈ ಮನೆಗಳನ್ನು ಕೂಡ ಕಟ್ಟ ಕಟ್ತಾ ಇದ್ದಾರೆ. ಇದು ನಾವು ಹೋಗಿ ಕೇಳಿದ್ರು ಕೂಡ ಅವರು ಇಲ್ರಿ, ಇದು ಮೊದಲ ಆಗ್ಯಾವು, ಈಗಿನದಲ್ಲ ಅನ್ನುವಂಥ ವ- ಅಧಿಕಾರಿಗಳು ಆ, ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ.
ಇದು ಎಲ್ಲಿ ನಾವು ಈಗ ಈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆರು ತಿಂಗಳವಾಗಿ ಆರು ತಿಂಗಳಿನಿಂದ ಸತತವಾಗಿ ನಾವು ಗಾರ್ಡನ್ ಬಗ್ಗೆ ಧ್ವನಿ ಎತ್ತುತ್ತಾ ಇದೀವಿ. ಇವತ್ತಿನವರೆಗೂ ಆ ಗಾರ್ಡನ್ ಬಗ್ಗೆ ತೋರಿಸೋದಾಗ್ಲಿ ಫೋಟೋ ಕೊಡೋದಾಗ್ಲಿ ಕೊಟ್ಟಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಮಾನಗಳಲ್ಲಿ ಆ ಅಮಿನಗಡ ಪಟ್ಟಣ ಪಂಚಾಯತಿ ವಿರುದ್ಧ ನಾವು ಆ, ಪ್ರತಿಭಟನೆ ಮಾಡ್ತೀವಿ ಅಂತಂದು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಹಾಗೆ ಮಾತಾಡ್ತೀನಿ. ಹಾಗೆ ನಮ್ಮ ಸಂಘ ಗ್ರಾಮ ಘಟಕ ಅಧ್ಯಕ್ಷ ಸಂಜು ಗೌಡರು ಕೂಡ ಈ ವಿಷಯವಾಗಿ ಒಂದೆರಡು ಮಾತು ಮಾತಾಡ್ತಾರೆ.
ನಮಸ್ಕಾರ. ಇವತ್ತಿನ ದಿನಮಾನದೊಳಗೆ ಉದ್ಯಾನವನ ಎಷ್ಟು ಅವಶ್ಯಕತೆ ಐತೆ ಅಂತಂದ್ರೆ ಒಂದು ಗ್ರಾಮಕ್ಕಾಗಲಿ ಒಂದು ಪಟ್ಟಣಕ್ಕಾಗಲಿ ಎಲ್ಲ ಎಲ್ಲ ಜನ ಜನತೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯ ಒಂದು ವಿಶ್ರಾಂತಿ ಪಡೆಯೋಕ್ಕಾಗಲಿ, ಮಕ್ಕಳಿಗೆ ಆಟ ಆಡ್ಸೋಕ್ಕಾಗಲಿ ಉದ್ಯಾನವನ ಎಷ್ಟೋ ಒಂಥರ ಪರಿಸರ ಹೆಚ್ಚಿಸುತ್ತ. ಈ ರೀತಿ ವಿಚಾರಗಳನ್ನ ಇಟ್ಕೊಂಡು ಸರ್ಕಾರ ಆ, ಉದ್ಯಾನವನಗಳನ್ನು ರೆಡಿ ಇದು ತಯಾರಿಸಿ ಇಟ್ಟಂಥ ಸ್ಥಳಗಳನ್ನು ಈಗ ಇರ್ತಕ್ಕಂಥ ಅಧಿಕಾರಿಗಳೆಲ್ಲ ತಮ್ಮ ದುರಾಸೆಗೆ ಪ್ಲಾಟ್ ಮಾಡಿಕೊಂಡು ಜನರಿಗೆಲ್ಲ ಮಾರ್ಕೋದು ಮಾರ್ಕೊಳಕತ್ತಾರ ಅಂದಾಗ ಈಗ ಅಂಥದ್ದು ಸಾಲ ಹೊಲ್ದಂದ್ರ ಅಧಿಕಾರಿಗಳಿಗೆ ಇನ್ನು ಮುಂಬರೋ ದಿನಗಳೊಳಗೆ ದೇವಸ್ಥಾನಗಳು ಉಳಿಯಂಗಿಲ್ಲ, ಶಾಲೆ ಕಟ್ಟಡಗಳು ಉಳಿಯಂಗಿಲ್ಲ. ಹಾಂ ಹಿಂಗಾಗ್ತಾ ಮುಂದೆ ಹೊಂಟಪ್ಪ ಅಂದ್ರೆ ಯಾವುದೂ ಉಳ್ಗಾಲಿಲ್ಲ. ಹಾಂ ಇದಕ್ಕೆ ಎಲ್ಲರೂ ನಾವು ರಕ್ಷಣಾ ವೇದಿಕೆದವರಾಯ್ತು, ನೀವು ಮಾಧ್ಯಮ ಮಿತ್ರರಾಯ್ತು, ಎಲ್ಲರೂ ಇದಕ್ಕೊಂದು ಜಲ್ದಿನ ಧ್ವನಿ ಎತ್ತಿದ್ರೆ ಇದ್ರ ಜೊತೆ ಎಲ್ಲ ಸಾರ್ವಜನಿಕರು ನಮ್ಮ ಕೈ ಜೋಡಿಸಿರಪ್ಪ ಅಂದ್ರೆ ಒಂದು ಬಲ ಸಿಗುತ್ತೆ. ಹಾಗಾಗಿ ಇದು ಇಲ್ಲಿಂದ ಭಾಳ ಆಗ್ರಹಿಸ್ತೇನೆ ನಾನು ಪಟ್ಟಣ ಪಂಚಾಯತಿಗೆ. ಅದು ಏನೇನು ದುರ್ಬಳಕೆ ಮಾಡ್ಕೊಂಡ್ರೆ ಅದೆಲ್ಲಾನು ತೆಗೆದು ಹಾಕಿ ಮೊದಲು ಹೆಂಗಿದ್ದು ಉದ್ಯಾನವನಗಳನ್ನೆಲ್ಲ ತಯಾರಿಸಿದ್ರೆ ನಿಮ್ಗೆ ಒಳ್ಳೆಯದು. ಇಲ್ಲಕ್ಕಂತಪ್ಪ ಅಂದ್ರೆ ಮುಂದೆ ಬರೋ ದಿನಗಳೊಳಗೆ ನಮ್ಮಿಂದ ಉಗ್ರ ಹೋರಾಟ ಆಗುತ್ತಂತಂದು ಹೇಳಕ್ ನಾನು ಈ ಸ್ಥಳದಾಗ ಆಗ್ರಹಿಸುತ್ತೇನೆ.
ಪಟ್ಟಣ ಪಂಚಾಯತಿ ಒಳಗ ಅವ್ಯವಹಾರ ನಡ್ದೈತಿ, ಅದು ಸರ್ಕಾರಕ್ಕೆ ಗೊತ್ತೈತೋ ಇಲ್ಲೋ. ಈ ಮೂವತ್ತೆರಡು ಗಾರ್ಡನ್ಗಳನ್ನ ಅವರು ತಮ್ಮ ಇದ್ರೊಳಗೆ ಮಾಡ್ಕೊಂಡು ಅಲ್ಲಿ ಮನಿ ಕಟ್ಟಿಸ್ಕೊಂಡು ತಮ್ಮ ರಾಜಕೀಯ ನಡ್ಸಕತ್ತಾರಲ್ಲಿ. ಅದನ್ನೇನೈತೆ ಸರ್ಕಾರ ನೋಡೈತೋ ನೋಡಿಲ್ಲ ಗೊತ್ತಿಲ್ಲ. ಈಗ ನಾವಂತೂ ಇದ್ರ ಬಗ್ಗೆ ನಾವು ವಿಷಯ ತಿಳಿಸಿವಿ. ನಾವು ಈ ಮುಂದಿನ ದಿನಮಾನಗಳಲ್ಲಿ ಇದನ್ನ ನಾವು ಅದು ಸರಿ ಮಾಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡೋದಂತೂ ಸತ್ಯ. ನಾವು ಅಲ್ಲಿ ನಾವು ಸತ್ಯಾಗ್ರಹ ಕೊಡೋದಂತೂ ಸತ್ಯ. ನಾವೆಲ್ಲ ಮಹಿಳೆಯರು ಸೇರಿ ನಾವು ಸತ್ಯಾಗ್ರಹ ಕೊಡ್ತೀವಿ. ಅದಕ್ಕೆ ಜವಾಬ್ದಾರಿ ಯಾರು? ನೀವು ಯಾವ ಸರ್ಕಾರನೇ ಹೊಣೆ. ಅದನ್ನ ಸ್ವಲ್ಪ ನೀವು ನೀವು ಈ ಮಾಹಿತಿಯನ್ನ ನಾವು ಕೊಟ್ಟಿವಿ. ಇದ್ರ ಪ್ರಕಾರ ನೀವು ಅದನ್ನ ಅಳವಡಿಸ್ಕೊಂತೀರೋ ಇಲ್ಲೋ ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಮುಂದಾಗೋ ಉಗ್ರ ಹೋರಾಟಗಳನ್ನ ನಾವು ಮಾಡೋದಂತೂ ಸತ್ಯ ಇದು.